ಏ ಅವೆಲ್ಲ ಚರ್ಚೆ ಬೇಡ, ಚರ್ಚೆ ಬೇಡ, ಬೇರೆ ಚರ್ಚೆ ಬೇಡ.
chickaballapur ನಗರದ ಸರ್ ಎಂವಿ ಜಿಲ್ಲಾ ಕ್ರೀಡಾಂಗಣದಲ್ಲಿಂದು ನಡೆದ ಗಣರಾಜ್ಯೋತ್ಸವದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ಮಾತನಾಡಿ, ಸರ್ಕಾರಿ ಅಧಿಕಾರಿಗೆ ಬೆದರಿಕೆ ಹಾಕಿ ತಲೆಮರೆಸಿಕೊಂಡಿರುವ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಬಂಧನ ಶೀಘ್ರವೇ ಆಗಲಿದೆ ಅಂತ ಭರವಸೆ ನೀಡಿದರು. ಅವರು ಮಂಗಳೂರಿನಲ್ಲಿ ತಲೆಮರೆಸಿಕೊಂಡಿರುವ ಬಗ್ಗೆ ಇತ್ತೀಚೆಗೆ ಹಲವು ಮಾಹಿತಿಗಳು ಹೊರಬಿದ್ದಿದ್ದು, ಅವರ ಕಾರು ರೈಲ್ವೆ ನಿಲ್ದಾಣದ ಬಳಿ ನಿಲ್ಲಿಸಿರುವ ಬಗ್ಗೆ ಸಿಸಿ ಕ್ಯಾಮೆರಾ ವಿಡಿಯೋಗಳಿಂದ ತಿಳಿದುಬಂದಿದೆ ಎಂದರು. ಘಟನೆ ನಡೆದ ದಿನ ಅಧಿಕಾರಿ ಅಮೃತ ಅವರು ದೂರು ನೀಡೋದು ತಡವಾದ ಪರಿಣಾಮ ರಾಜೀವ್ ಗೌಡ ತಲೆಮರೆಸಿಕೊಳ್ಳಲು ಸಹಕಾರಿಯಾಗಿದೆ. ಹೈಕೋರ್ಟ್ ಛೀಮಾರಿ ಹಾಕುವ ಜೊತೆಗೆ ನ್ಯಾಯಾಲಯವು ರಾಜೀವ್ ಗೌಡ ನಿರೀಕ್ಷಣಾ ಜಾಮೀನು ಅರ್ಜಿ ತಿರಸ್ಕಾರ ಮಾಡಿದೆ. ಪೊಲೀಸರು ತೀವ್ರ ಶ್ರಮ ಪಡ್ತಾ ಇದ್ದು, ಶೀಘ್ರದಲ್ಲಿಯೇ ಅವರ ಇರುವಿಕೆಯನ್ನು ಅರಿತು ಪೊಲೀಸರು ಬಂಧಿಸಲಿದ್ದಾರೆ. ಅಲ್ಲದೆ ಅಧಿಕಾರಿಗಳಿಗೆ ನೈತಿಕ ಬಲ ನೀಡುವ ಕೆಲಸವನ್ನ ನಾವು ಮಾಡ್ತಿದ್ದೇವೆ, ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಎದೆಗುಂದುವ ಅಗತ್ಯ ಇಲ್ಲ ಅಂತ ಸಚಿವರು ಹೇಳಿದರು. ಇನ್ನು chickaballapur ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಒಂದೇ ಕ್ಷೇತ್ರದಿಂದ ಕಾಂಗ್ರೆಸ್ನ ಇಬ್ಬರು ಅಭ್ಯರ್ಥಿಗಳು ಕಣಕ್ಕಿಳಿದಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ಯಾವುದೇ ಉತ್ತರ ನೀಡದೆ ಸಚಿವರು ಜಾರಿಕೊಳ್ಳುವ ಪ್ರಯತ್ನ ಮಾಡಿದ್ರು. ಜೊತೆಗೆ ಚಿಮುಲ್ನಲ್ಲಿ ಹೆಚ್ಚಿನ ಸ್ಥಾನ ಪಡೆದು ಕಾಂಗ್ರೆಸ್ ಅಧಿಕಾರ ಹಿಡಿಯಲಿದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಯಲವಳ್ಳಿ ರಮೇಶ್ ಮತ್ತು ಭರಣಿ ವೆಂಕಟೇಶ್ ಕಣದಲ್ಲಿರುವ ಬಗ್ಗೆ ಕೇಳಿದ ಪ್ರಶ್ನೆಗೆ ಯಾವುದೇ ಉತ್ತರ ನೀಡಲು ಸಚಿವರು ಮುಂದಾಗಲಿಲ್ಲ.
ನೋಡಿ, ಅವರು ತಲೆ ಮರೆಸ್ಕೊಂಡಿದ್ದಾರೆ. ಅವರ ಜಾಡನ್ನ ಹುಡುಕಿ ಮೊನ್ನೆ ಕೆಲವು ಮಾಹಿತಿಯನ್ನ ಕಲೆ ಹಾಕಿದ ಮೇಲೆ ಅವರು ಮಂಗಳೂರಿನಲ್ಲಿದ್ದಾರೆ ಅಂತಕ್ಕಂಥ ಮಾಹಿತಿ ಬಂತು. ತಕ್ಷಣ ಅವರು ಅಲ್ಲಿಂದ ಕೂಡ ಪರಾರಿಯಾಗಿದ್ದಾರೆ. ಅಲ್ಲಿ ಅವರ ವಾಹನವನ್ನ ರೈಲ್ವೆ ನಿಲ್ದಾಣದಲ್ಲಿ ಬಿಟ್ಟಿರುವಂಥ ಮಾಹಿತಿ, ಅವರ ವಾಹನ ಚಾಲಕರು ಅಲ್ಲಿ ಹೋಗಿ ನಿಲ್ಲಿಸಿ ಅಲ್ಲಿಂದ ಅವರು ನಿರ್ಗಮಿಸಿರುವಂಥದ್ದು ಸಿ ಸಿ ಟಿ ವಿ ಮುಖಾಂತರ ಲಭ್ಯ ಆಗಿದೆ. ಮತ್ತೆ ನಂತರ ಅಲ್ಲಿ ಕೂಡ ಅವ್ರು ಎಲ್ಲಿ ವಾಸ ಇದ್ರು, ಎಲ್ಲಿ ಯಾರ ಜೊತೆ ಇದ್ರು ಅಂತಕ್ಕಂಥ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಒಟ್ಟಾರೆ ಆಗೋ ಒಟ್ಟಾರೆ ಆಗ ಅವರು ಪೊಲೀಸ್ ಇಲಾಖೆಯವರ ನಿರಂತರ ಪ್ರಯತ್ನದ ನಡುವೆ ಕೂಡ ಅವರು ಸಿಗ್ತಾ ಇಲ್ಲ. ಆದರೆ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ನ್ಯಾಯಾಲಯ ಕೂಡ ಅವರ ಬೇಲ್ ಅರ್ಜಿಯನ್ನ ತಿರಸ್ಕಾರ ಮಾಡಿದೆ. ಅದರಿಂದ ಈ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ. ಅದಕ್ಕೆ ನಾನು ಈ ಒಂದು ವೇದಿಕೆಯಲ್ಲೇ ಬಹಳ ಸ್ಪಷ್ಟವಾಗಿ ನಾನು ಜಿಲ್ಲಾ ಮಟ್ಟದ ಅಧಿಕಾರಿಗಳೆಲ್ಲರಿಗೂ ಧೈರ್ಯ ತುಂಬತಕ್ಕಂಥದ್ದು ಮತ್ತು ನಿಮ್ಮ ಜೊತೆ ನಾವಿದ್ದೀವಿ, ಕಾನೂನಿನ ಪಾಲನೆ, ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮೊಟ್ಟಿಗೆ ಇದೀವಿ ಅಂತಕ್ಕಂಥ ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿದ್ದೆ. ಅಂದರೆ ಅವರು ದೂರು ಕೊಡಲಿಲ್ಲ, ಎಫ್ ಐ ಆರ್ ಕೊಟ್ಟಿದ ತಕ್ಷಣ ದಾಖಲಾಯ್ತು, ದಾಖಲು ಮಾಡಿದ್ವಿ. ಆದರೆ ಅವರು ದೂರು ಕೊಡುವಂಥದ್ದು ಭಾಳ ವಿಳಂಬ ಆಯಿತು. ಈ ಮಧ್ಯೆ ಯಾರು ಇವತ್ತು ಆಪಾದಿತರಿದ್ದಾರೆ ಅವರಿಗೆ ಸಮಯವಕಾಶ ಸಮಯಾವಕಾಶ ಸಿಕ್ತು. ಅವರು ಅಲ್ಲಿಂದ ಏನು ಅವರ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಯಾರಿಗೂ ಕೈಗೆ ಸಿಗ್ದಿರೋ ಹೋಗುವಂಥದ್ದು. ಆದರೆ ತಕ್ಷಣ ಕ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಕಾರ್ಯೋನ್ಮುಖರಾದರು. ಆದರೆ ಇದುವರೆಗೂ ಅವ್ರು ಲಭ್ಯ ಆಗಿಲ್ಲ. ಆದರೆ ಎಲ್ಲೋ ನಮ್ಮ ಕಡೆಯಿಂದ ಏನೋ ನಿರ್ಲಕ್ಷ್ಯ ಅನ್ನೋದಂಥದ್ದಾಗಿಲ್ಲ. ಈ ಕೆಲವು ಕಾರಣಾಂತರಗಳಿಂದ ಅವರು ದೂರು ತಕ್ಷಣ ಕೊಟ್ಟಿದ್ರೆ ಬಹುಶಃ ಇದ್ರ ಮೇಲೆ ಕ ತಕ್ಷಣ ಅವ್ರನ್ನ ಬಂಧಿಸುವಂಥ ಕೆಲಸ ಆಗು ಆಗ್ತಿತ್ತೇನೋ ಅಂತಕ್ಕಂಥದ್ದು. ಆದರೆ ಪ್ರಯತ್ನ ನಿರಂತರವಾಗಿ ಸಾಗಿದೆ.
ನಿಮ್ಮ ಬೆಂಬಲ ಯಾರಿಗೆ ಸರ್ ಇಬ್ಬರಲ್ಲಿ? ಭರಣಿ ವೆಂಕಟೇಶ್ ಮತ್ತೆ ಯಲುವಳ್ಳಿ ರಮೇಶ್ ಇಬ್ಬರ ನಡುವೆ ಯಾರು ಬೆಂಬಲ ನಿಮ್ದು?
ಈಗ ನಾನು ಜಿಲ್ಲಾ ಮಂತ್ರಿ, ನನ್ನ ಬೆಂಬಲ ಏನು ಮತ್ತೊಂದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕಾಗಲ್ಲ.